ವಿಶೇಷವಾಗಿ ನಾವು ಹೋರಾಟ ರಾಜ್ಯ ಮಟ್ಟದಾದ್ರೂ ಕೂಡ ಸಿರಾ ತಾಲೂಕಿನಲ್ಲಿ ನಡೀತಿರ್ತಕ್ಕಂಥ ರೈತ ವಿರೋಧಿ ಚಟುವಟಿಕೆಗಳ ಬಗ್ಗೆ ಇವತ್ತು ಸರ್ಕಾರದ ಆಡಳಿತಗಾರರ ಗಮನವನ್ನು ಸೆಳಿಬೇಕು ಅಂತೇಳಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಇಲ್ಲಿ ರೈತ ಮುಖಂಡರು, ರೈತ ನಾಯಕರು ಎಲ್ಲರೂ ಕೂಡ ಇದ್ದೀರಿ, ರೈತರಿದ್ದೀರಿ. ಯಡಿಯೂರಪ್ಪನವರ ಅವಧಿಯಲ್ಲಿ ಏನಣ್ಣ 25,000 ರೂಪಾಯಿ ಕಟ್ಸ್ಕೊಂಡು ಟ್ರಾನ್ಸ್ಫಾರ್ಮರ್ ಕೊಡೋರು. ಯಾವ್ರವ್ರು ನೀವು? ಗುಡ್ದಟ್ಟಿ. ಈಗ ಎಷ್ಟು ಖರ್ಚಾಗ್ತಾ ಇದೆಯಣ್ಣ? 3 ಲಕ್ಷ ರೂಪಾಯಿ. 2,80,000ದಿಂದ 3 ಲಕ್ಷ ರೈತರ ಜೇಬಿಗೆ ಕನ್ನ ಹಾಕಿದೆ ಸಿದ್ದರಾಮಯ್ಯ ಸರ್ಕಾರ. ಮೊದಲನೇದು, ರೈತರಿಗೆ ಯಾವ ಯಡಿಯೂರಪ್ಪನವ್ರ ಸರ್ಕಾರ 25,000 ರೂಪಾಯಿ ಕಟ್ಸ್ಕೊಂಡು ಸೀನಿಯಾರಿಟಿ ಆಧಾರದ ಮೇಲೆ ಅಕ್ರಮ ಸಕ್ರಮ ಮಾಡಿ ರೈತರಿಗೆ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ ಅನ್ನ ಕೊಡ್ತಾ ಇತ್ತು, ಅದನ್ನ ನುಂಗಿ ಹಾಕಿದ್ರು. ಈಗ 3 ಲಕ್ಷ ರೂಪಾಯಿ ಕಟ್ಸ್ಕೋತಾರೆ. ಅದರ ಜೊತೆಯಲ್ಲಿ ಬೊಮ್ಮಾಯಿಜಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಂತೇಳಿ ರೈತ ವಿದ್ಯಾನಿಧಿ ಯೋಜನೆ ಮುಖಾಂತರ ಲಕ್ಷಾಂತರ ರೂಪಾಯಿ MBBS ಓದೋರಿಗೆ, ಇಂಜಿನಿಯರಿಂಗ್ ಮಾಡೋರಿಗೆ, ಡಿಗ್ರಿ ಓದೋರಿಗೆ, ಪಾಲಿಟೆಕ್ನಿಕ್ ಓದೋರಿಗೆ, PUC ಓದೋರಿಗೆ, ರೈತ ಮಕ್ಕಳಿಗೆ ಜಾತ್ಯತೀತವಾಗಿ ಸ್ಕಾಲರ್ಶಿಪ್ ಅನ್ನ ವಿದ್ಯಾನಿಧಿ ಕೊಡ್ತಿದ್ರು. ಸಿದ್ದರಾಮಣ್ಣ ಬಂದ ತಕ್ಷಣ ಅದನ್ನು ನುಂಗ ಹಾಕಿದ್ರು. ಅದರ ಜೊತೆನಲ್ಲಿ ಇವತ್ತು ಶೇಂಗಾ ಬೆಳೆ, ಸಿರಾ ತಾಲೂಕಿನ ಜೀವನಾಡಿ ಅಂತ ಹೇಳಿದ್ರೆ ಶೇಂಗಾ ಬೆಳೆ. ರೈತರಿಗೆ ಅಧಿಕಾರಿಗಳು ಸುಳ್ಳು ಸುಳ್ಳು ರಿಪೋರ್ಟ್ಗಳನ್ನ ಕೊಟ್ಟು ಒಂದೇ ಒಂದು ನಯಾ ಪೈಸೆ ಶೇಂಗಾಗೆ ಇನ್ಶೂರೆನ್ಸ್ ಬರ್ದೇ ಇರೋ ತರ ಪಿತೂರಿ ಮಾಡಿ ರೈತರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇದರ ಜೊತೆನಲ್ಲಿ ಇವತ್ತು ರೈತರಿಗೆ ರಸಗೊಬ್ಬರ, ಅವನು ಮೆಣಸಿನಕಾಯಿ ಬೆಳಿಬೇಕು ಅಂದ್ರೂ ಯೂರಿಯಾ ಬೇಕು, ಅವನು ಒಂದು ಅಡಿಕೆ ತೋಟಕ್ಕೆ ಯೂರಿಯಾ ಹಾಕ್ತಾನೆ. ಪ್ರತಿಯೊಂದು ಬೆಳೆಗೂ ಕೂಡ ರೈತರಿಗೆ ಭತ್ತ ಬೆಳೀಲಿ, ರಾಗಿ ಬೆಳೀಲಿ, ಪ್ರತಿಯೊಂದಕ್ಕೂ ಯೂರಿಯಾ ಹಾಕ್ತಾನೆ. ಆದ್ರೆ ಇವತ್ತು ಯೂರಿಯಾ ದಾಸ್ತಾನು ಸಿಗದೇ ಇರೋ ರೀತಿ ಕೇಂದ್ರ ಸರ್ಕಾರ ಸಾಕಷ್ಟು ಕೊಟ್ಟಿದ್ರು ಕೂಡ ಈ ರಾಜ್ಯ ಸರ್ಕಾರ ವಂಚನೆ ಮಾಡಿ ವರ್ತಕರ ಜೊತೆ ಕೈ ಜೋಡಿಸಿ ಅದನ್ನು ಸರಿಯಾದ ರೀತಿ ವಿತರಣೆ ಮಾಡದೆ ರೈತರಿಗೆ ದ್ರೋಹ ಮಾಡ್ತಿದೆ ಈ ಸರ್ಕಾರ. ಇದರ ಜೊತೆನಲ್ಲಿ ಇವತ್ತು 20 ರೂಪಾಯಿ ಸ್ಟಾಂಪ್ ಪೇಪರ್ ಇದ್ದಿದ್ದು
200 ರೂಪಾಯಿ.
ರೈತರಿಗೆ ಸಣ್ಣ ಪುಟ್ಟ ಸಾಲಕ್ಕೆ, ಅಗ್ರಿಮೆಂಟ್ಗೆ, ಇನ್ನೊಂದು ಮತ್ತೊಂದಕ್ಕೆ ಬೇಕು. ಈಗ ಪ್ರತಿಯೊಂದಕ್ಕೂ ಕೂಡ ಒಂದು ವಂಶವೃಕ್ಷ ತಗೋಬೇಕು ಅಂತ ಹೇಳಿದ್ರು ಕೂಡ ರೈತರು 120 ರೂಪಾಯಿ ಕೊಟ್ಟು ಒಂದು ಸ್ಟಾಂಪ್ ಪೇಪರ್ ಅನ್ನ ಕೊಂಡ್ಕೋಬೇಕು. ನಾವು ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಇಲ್ಲ. ನಾನು ನಿನ್ನೆ ದಿವಸ ಹೇಳಿದೆ, ಶಿರಾ ತಾಲೂಕಿಗೆ ಹಿಂದೆ ಬಂದಂತ ಹಲವಾರು ಜನ ಅಧಿಕಾರಿಗಳು ಹೊಟ್ಟೆ ತುಂಬಾ ಊಟ ಮಾಡಿ ಹೋಗಿದ್ದಾರೆ. ಶಿರಾ ತಾಲೂಕಲ್ಲಿ ಜನ ಮಾತಾಡ್ತಾರೆ, ರೈತರು ಹೇಳ್ತಾರೆ ಬಂದು ಒಂದು ಸಾಗುವಳಿ ಚೀಟಿ ಕೊಡೋದಿಕ್ಕೆ ಇನ್ ಅಧಿಕಾರಿಗಳು ಹೇಳ್ತಾರಂತೆ, ಅಲ್ಲಪ್ಪ ಒಂದು ಎಕರೆ ಜಮೀನ್ ಬೆಲೆ ಎಷ್ಟೋ? 20 ಲಕ್ಷ, 30 ಲಕ್ಷ. ನನ್ಗೊಂದ್ ಲಕ್ಷ ಕೊಟ್ರೆ ಏನೋ ಕಳ್ಕೊತೀಯಾ, ನನ್ಗೆ 5 ಲಕ್ಷ ಕೊಟ್ರೆ ಏನೋ ಕಳ್ಕೊತೀಯಾ? ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾರಂತೆ. ಆ ರೀತಿ ಮಾಡಿ ಕೋಟಿಗಟ್ಟಲೆ ಲೂಟಿ ಮಾಡ್ಕೊಂಡು ಯಾರ್ಯಾರಿಗೆ ಕೊಡ್ಬೇಕು ಅವ್ರಿಗೆಲ್ಲ ಕೊಟ್ಟು ಆಚೆಗೆ ಹೋಗ್ತಾರೆ.
ರೈತರಿಗೆ, ರೈತರು ನಿಜಾನ ರೈತರು ಇದ್ರ ಇಲ್ಲಿ?
100%.
ನಿಜಾನ ರೈತರು ಇದ್ರ ಇಲ್ಲಿ? ಏನು ರಾಜಣ್ಣ, ಏನು ರಾಜಣ್ಣ, ಸತ್ಯ ತಾನೇ? ಸತ್ಯ, ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ, ಮಾಧ್ಯಮದವ್ರು ಇದ್ದೀರಾ. ರೈತರಿಗೆ ಒಂದು ಎಕರೆಗೆ ಇಷ್ಟು ಅಂತ ಫೀಸ್ ಫಿಕ್ಸ್ ಮಾಡಿದ್ದಾರೆ. ಯಾವ ಒಂದು ದುಡ್ಡು ಕೊಡ್ತಾನೆ, ರಾತ್ರಿ 6 ಗಂಟೆ ಮೇಲೆ ವ್ಯವಹಾರ ಶುರುವಾಗ್ತಾ ಇತ್ತು. ನಾನು ಇವತ್ತಿನ ಬಗ್ಗೆ ಹೇಳ್ತಾ ಇಲ್ಲ, ಈಗಿನ್ನು ತಹಶೀಲ್ದಾರ್ ಬಂದು ಒಂದ್ 2-3 ತಿಂಗಳಾಗಿದೆ, ಇವತ್ತೇನಾಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ಹಿಂದೆ ಇದ್ದಾಗ 6 ಗಂಟೆವರೆಗೂ ತಹಶೀಲ್ದಾರ್ ಕೈಗೆ ಸಿಗ್ತಿರ್ಲಿಲ್ಲ. ಎಲ್ಲಿದ್ದಾರೆ? ಎಲ್ಲಿದ್ದಾರೆ ತಹಶೀಲ್ದಾರರು? ಎಲ್ಲಿದ್ದಾರೆ? ಐಪಿನಾಗಿದ್ದಾರೆ ಇಲ್ಲ ಎಲ್ಲಿದ್ದಾರೆ?
ಹೊರಗಡೆ ಇದ್ದಾರೆ.
VC ನಾಗಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ ನಾಗಿದ್ದಾರೆ.
ಸುಳ್ಳು
ತಹಶೀಲ್ದಾರ್ ಕುರ್ಚಿ ಖಾಲಿ, ತಹಶೀಲ್ದಾರ್ ಇಲ್ಲ ಇಲ್ಲಿ.
ಸುಳ್ಳು. ಹೌದು.
ಈ ರೀತಿಯಾಗಿ 6 ಗಂಟೆ ಮೇಲೆ ರಾತ್ರಿ 10 ಗಂಟೆವರೆಗೂ ವ್ಯವಹಾರ, ಕೋಟಿ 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 ಲೂಟಿ ಮಾಡ್ಕೊಂಡು ಇಲ್ಲಿರೋ ಹೋಗುವಂತ ವ್ಯವಸ್ಥೆ. ಅದೇನೋ ಅಧಿಕಾರಿಗಳು ಹೇಳ್ತಾರಪ್ಪ, ರೈತರು ಕೇಳಿದ್ರೆ ಹೇಳ್ತಾರೆ ನಾವು ಪುಕ್ಸಟ್ಟೆ ಬಂದಿಲ್ರಿ. ಏನ್ ಹೇಳ್ತಾರಂತೆ? ನಾವು ಪುಕ್ಸಟ್ಟೆ ಬಂದಿಲ್ಲ, ನಾನು 30 ಲಕ್ಷ ಕೊಟ್ಟಿದ್ದೀನಿ, 50 ಲಕ್ಷ ಕೊಟ್ಟಿದ್ದೀನಿ, ಅದು ಯಾರಿಗೆ ಕೊಡ್ತಾರೋ, ಅದು ಎಲ್ಲಿಗೆ ಹೋಗುತ್ತೋ ಏನು ಅರ್ಥ ಆಗ್ತಾ ಇಲ್ಲ. ಇದು ಏನ್ ಮಾಡ್ತಾರೆ ಅವ್ರ ಅಧಿಕಾರಿಗಳು? ಅಧಿಕಾರಿಗಳನ್ನ ಯಾರಾದ್ರೂ ಮಾತಾಡ್ಸಕ್ಕಾಗತ್ತಾ? ಆಗಲ್ಲ. ಅವ್ನ್ ದುಡ್ಡು ಕೊಟ್ಟು ಬಂದ್ರೆ ತಾಲೂಕಿಗೆ ಯಾರು ಮಾತಾಡ್ಸಕ್ಕಾಗಲ್ಲ. ಈ ಪರಿಸ್ಥಿತಿ ಶಿರಾದಲ್ಲಿ ಅಧೋಗತಿಗೆ ಬಂದಿದೆ ನೋಡಿ. ಬಾ ಯಜಮಾನ, ಈ ಮನುಷ್ಯ ಕಳೆದ ಒಂದು ವರ್ಷದಿಂದ ಬಾಯಲ್ಲಿ ನೀನು ಬಾಣ, ಇಲ್ಲಿ ಬಾಣ, ಒಂಚೂರು ಜಾಗ ಬಿಡ್ರಪ್ಪ. ಅಣ್ಣ, ಯಾವ ಅಣ್ಣ ನೀನು? ಏನಾಗ್ಬೇಕು ಹೇಳಣ್ಣ ನೀನು?
ಜಮೀನಿಂದ ಏನು ಮಾಡ್ತಾನೆ ಇಲ್ಲ.
ಜಮೀನು ಕುತ್ಕೊಂಡು ನೀನು ಹೇಳೋಣ, ಏನಾಗ್ಬೇಕು ಹೇಳೋಣ. ಎಷ್ಟು ವರ್ಷದಿಂದ ಓಡಾಡ್ತಿದ್ಯಾ ಅಣ್ಣ? ಎಷ್ಟು ವರ್ಷದಿಂದ ಓಡಾಡ್ತಿದ್ಯಾ?
1.5 ವರ್ಷದಿಂದ ಓಡಾಡ್ತಾ ಇದ್ದೀನಿ ಸರ್.
ಹಾ, ಯಾವ ಊರಣ್ಣ?
ಜಮೀನೇ ಮಾಡ್ಕೊಡ್ತಾ ಇಲ್ಲ ಸರ್.
ಏನಾಗ್ಬೇಕು, ಏನಾಗ್ಬೇಕು ಹೇಳಣ್ಣ?
ತಾವರೆಕೆರೆ ಸರ್. ನನಗೆ ಜಮೀನ್ ಮಾಡ್ಕೊಡುವ ಮುಂಜೂರು ಮಾಡೇ ಇಲ್ಲ ಸರ್.
ಸಾಗುವಳಿ ಚೀಟಿ ಇದೆಯಾ?
ಇಲ್ಲ ಸರ್, ಏನಿಲ್ಲ ಸರ್.
ಯಾಕೆ ಕೊಡ್ಲಿಲ್ಲ ನಿನ್ಗೆ?
ದುಡ್ಡು ಕೊಟ್ಟು ಮಾಡ್ತಾರೆ ಸರ್. ನನಗೆ ಮಾಡ್ತಾರೆ.
ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಿದ್ಯಾ?
ನಾನು 35 ವರ್ಷದಿಂದ ಉಳುಮೆ ಮಾಡ್ತಾ ಇದ್ದೀನಿ ಸರ್.
ಬೇರೆಯವ್ರಿಗೆಲ್ಲ ನಿನ್ನ ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟಿದ್ದಾರೆ.
ಹಾ, ಎಲ್ಲಾ ಕೊಟ್ಟ ಜಮೀನ್ ಡ್ರೈವರ್ಗಳು ಕೊಟ್ಟವ್ರೆ, ಎಲ್ಲ ಜಮೀನ್ ಇರೋರ್ಗೆ ಕೊಟ್ಟ ಇದ್ದಾರೆ.
ಹಾ, ನೀನ್ ಎಷ್ಟು ಎಕರೆ ಇಟ್ಕೊಂಡಿದ್ಯಾ?
5 ಎಕರೆ ಇಟ್ಕೊಂಡಿದ್ದೆ ಸರ್.
5 ಎಕರೆ ಇಟ್ಕೊಂಡಿದ್ಯಾ?
ಹಾ, ಬದ ಹಾಕಿದ್ದೀನಿ ಸರ್, ಗೈದಿದ್ದೀನಿ ಸರ್.
ಹಾ, ಇದೆಯಾ? ನಿನಗೆ ಕೊಟ್ಟಿಲ್ಲ, ಮಂಜೂರು ಮಾಡಿಲ್ಲ.
ಹ್ಞೂ ಸರ್, ನನಗೆ ಮುಂಜೂರು ಮಾಡೇ ಇಲ್ಲ ಸರ್. ಇಲ್ಲ ಸರ್.
ಏನ್ ಹೇಳ್ತಾರೆ ಅಧಿಕಾರಿಗಳು?
ನಾಳೆ ಬಾ ನಾಳೆ ಬಾ, ಜಮೀನ್ ಇರೋರ್ಗೆ ಜಮೀನ್ ಮಾಡ್ತಾ ಇದ್ದಾರೆ ಸರ್. ಅವರು ಪಾಣಿ ತಂದಿದ್ದೀನಿ ಸರ್.
ಜಮೀನ್ ಇರೋರ್ಗೆ ಜಮೀನ್ ಕೊಡ್ತಾರೆ, ದುಡ್ಡು ಕೊಟ್ಟವ್ರಿಗೆ ಜಮೀನ್ ಕೊಡ್ತಾರೆ. ಈ ಪಾಪ ಮನುಷ್ಯ, ನಾನು 1.5 ವರ್ಷದಿಂದ ಹೇಳ್ತಾ ಇದ್ದೀನಿ, 1.5 ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ, ಆ ವ್ಯಕ್ತಿಗೆ ಪಾಪ ಏನೋ ಅನುಕೂಲ ಮಾಡ್ಕೊಡಿ ಅಂತ. ಇವತ್ತು ಕೂಡ ಸರ್ಕಾರದ ಯೋಜನೆ ಚಾಲ್ತಿನಲ್ಲಿದೆ. ಯಾವ ರೈತ ಉಳುವವನೇ ಭೂಮಿಯ ಒಡೆಯ. ಯಾರು 30 ವರ್ಷಕ್ಕಿಂತ ಹೆಚ್ಚು ಕಾಲ ಒಂದು ಜಮೀನಲ್ಲಿ ಇರ್ತಾನೋ ಅವನಿಗೆ ಯಾವ ದಾಖಲೆನೂ ಬೇಡ. ಅಲ್ಲಿ ಅಕ್ಕಪಕ್ಕದವರ ಗ್ರಾಮಸ್ಥರ ಒಂದು ಒಪಿನಿಯನ್ ಪಡೆದು ಅವ್ರಿಗೆ ಮಾಡ್ಕೊಡ್ಬೇಕು ಅಂತ ಕಾನೂನಿದೆ. ಆದ್ರೂ ಕೂಡ ಮಾಡ್ಕೊಡ್ತಾ ಇದ್ದಾರ? ಇಲ್ಲ. ಅವನ್ ಪಾಪ ಅಲ್ದು ಅಲ್ದು ಅವನ್ ಏನಾಗ್ಬೇಕು ಗೊತ್ತಿಲ್ಲ. ಈಗ ನಮ್ಮ ಗೊಲ್ರಟ್ಟಿ ಬಣ್ಣ ಇಲ್ಲಿ ಚೀಲಹಳ್ಳಿ ಸರ್ವೆ ನಂಬರ್ ನೋಡಿ. ಈ ರೈತನ ಸಮಸ್ಯೆ ನೀವೆಲ್ಲ ನೋಡಿದ್ರಿ ಮಾಧ್ಯಮದವರು. ಈತ ಬಡ ರೈತ, ಒಂದ್ 5 ಎಕರೆ ಜಮೀನು ಇಟ್ಕೊಂಡವನೆ. ಇವರ ಅಪ್ಪನ ಕಾಲದಿಂದ 5-6 ವರ್ಷಗಳಿಂದ ಆತ ಉಳುಮೆ ಮಾಡ್ತಿದ್ದಾನೆ, ಆ ಜಾಗದಲ್ಲಿ ಇದ್ದಾನೆ. ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ವಿ, ಶಾಸಕರಿಗೆ ಮನವಿ ಮಾಡಿದ್ವಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಅವ್ರು ಸೈಟ್ ಮಾಡ್ಬೇಕಂತಪ್ಪ, ಸೈಟ್ ಮಾಡಿ ಜನರಿಗೆ ಕೊಡ್ಬೇಕಂತೆ. ಅದಕ್ಕೆ ಇವನ್ನ ಒಕ್ಕಲೆಬ್ಬಿಸ್ಬೇಕು. ಒಂದು ಕಡೆ ಸಾಗುವಳಿ ಚೀಟಿ ರೈತರಿಗೆ, ಇವನ್ ರೈತ ಅಲ್ವಾ, ಇವನ್ ಶಿರಾದವನಲ್ವಾ, ಇವನೆಲ್ಲಿಂದ ಬಂದಿದ್ದಾನೆ? ಈಗ ಈತನ ಮೇಲೆ 2 ಕೇಸ್ ಹಾಕವ್ರೆ. ರೈತರ ಮೇಲೆ ಕೇಸ್ ಹಾಕ್ತಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕ್ತಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಮೇಲೆ ಸುಳ್ಳು ಕೇಸ್ ಹಾಕ್ತಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಈಗ ಅವನ ಮೇಲೆ ಬೆದರಿಕೆ ಹಾಕ್ತಾರೆ. ಯಾರು ನಿನ್ ಸಪೋರ್ಟಿಗೆ ಬರ್ತಾರೆ? ಅವ್ರು ಯಾರು ಇರಲ್ಲ.
JCB ತಗೊಂಡು ನೈಟ್ ನೈಟ್ ಬಂದು
JCB ತಂದ್ಬಿಟ್ಟು ನಿನ್ನನ್ನ ಒಕ್ಲೆಬ್ಬಿಸ್ತೀವಿ. ಏನಾಗ್ತಿದೆ ಹೇಳಪ್ಪ ಬಾಯ್ಲಿ.
ಪೊಲೀಸ್ ಕರ್ಕೊಂಡ್ಬಂದು ಅಟ್ಯಾಕ್ ಮಾಡ್ತಿ ಹೊಡ್ಸಕ್ ಬರ್ತಾರೆ. ಆಮೇಲೆ ಬೆಳೆ ಪರ್ಮಿಷನ್ ಕೊಟ್ಟಿದ್ದು ಅಂತ ಹೇಳ್ತಾರೆ ಸರ್. ನಾವೇನಾದ್ರು ಕೇಳಕ್ ಹೋದ್ರೆ ನಿಮ್ಮ ಅಪ್ಪನ ಜಮೀನು ನಮ್ಮ ಅಂತ ಕಮಿಷನರ್ ನಮ್ಗೆ ನಿಮ್ಗೆ ಬೇರೆ ಕಡೆ ಜಮೀನ್ ಕೊಟ್ಟಿನಿ ಆಲ್ಟರ್ನೇಟ್ ಅಂತ ಹೇಳಿದ್ರು ಸರ್.
ನಿಮ್ಗೆ ಏನ್ ಭರವಸೆ ಕೊಟ್ಟಿದ್ರು? ಎಷ್ಟು ದಿವಸ ಆಯ್ತು?
ಆಲೆ ಒಂದ್ ವರ್ಷದ ಮೇಲೆ ಆಯ್ತು ಸರ್. ಇದುವರೆಗೂ ಒಂದ್ ಎಲ್ಲೂ ಜಮೀನು ಕೊಟ್ಟಿಲ್ಲ. ಸೈಟ್ ಕೊಡ್ತೀವಿ ಅಂದ್ರು ಸೈಟನ್ನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಕೇಳಿದ್ರೆ ನಮ್ಮನ್ನ ಕ್ಯಾರೆ ಅಂತಾನೆ, ಏಯ್ ನಡಿ ಆಚೆ, ಏ ಹೋಗ ಆಚೆ ಅಂತ ಹೇಳ್ತಾರೆ. ನಮ್ಗೆ ಯಾರು ಬೆಲೆ ಕೊಟ್ಟಿಲ್ಲ. ನಮ್ಗೆ ಬಹಳ ಅನ್ಯಾಯ ಆಗಿದೆ ಸರ್. ದಯವಿಟ್ಟು ನ್ಯಾಯ ಕೊಡ್ಬೇಕು.
ನೋಡಿ, ಈ ರೈತ ವಿಷ ಕುಡಿಯಕ್ ಹೋಗಿದ್ದ. ಆತನ ಕಷ್ಟಪಟ್ಟು ಉಳಿಸ್ಕೊಂಡ್ವಿ. ಆತನಿಗೆ ಅನ್ಯಾಯ ಆಗ್ಬಾರ್ದು. ಅವತ್ತು ಭರವಸೆ ಕೊಟ್ರು. ನಾನು ವೈಯಕ್ತಿಕವಾಗಿ ಕಮಿಷನರ್ಗೆ, ಅಧಿಕಾರಿಗಳಿಗೆ ಹೇಳಿದ್ದೇನೆ, ಯಾವುದೇ ಕಾರಣಕ್ಕೂ ಅವನನ್ನ ಒಕ್ಕಲೆಬ್ಬಿಸ್ಬೇಡಿ, ಅವನು ನಮ್ಮೂರಿನ ರೈತ, ಅವನ ಮೇಲೆ ಕ್ರಿಮಿನಲ್ ಕೇಸು, ರೈತರ ಮೇಲೆ ಕ್ರಿಮಿನಲ್ ಕೇಸ್ ಹಾಕುವಂತ ಸರ್ಕಾರ ಇದು.
ವಿಷ ಕುಡಿದ್ರೆ ಸಾಯ್ರಿ.
ವಿಷ ಕೂಡ ಸಾಯ್ಲಿ. ಇಲ್ಲಿ ಯಾರೋ ಒಬ್ಬ ಕಮಿಷನರ್ ಬಂದ, ಅವ್ನ ಪುಣ್ಯಾತ್ಮ, ಅವ್ನು ಯಾವ ಊರ್ನ ಗೊತ್ತಿಲ್ಲಪ್ಪ. ಅರೆ ಅವನಿಗೆ ಏನ್ರಿ ಅಧಿಕಾರ? ಶಿರಾ ತಾಲೂಕಿನ ರೈತನಿಗೆ ನೀನು ವಿಷ ಕೊಡು ಸಾಯಿ ಅಂತ ಹೇಳೋದಕ್ಕೆ ಅವನಿಗೇನ್ ಅಧಿಕಾರ ಇದೆ?
ನಾವ್ ಅಲ್ಲೇ
ಅದ ರೈತರು ನೋಡ್ಕೋತಾರೆ ಮುಂದಿನ ದಿನಗಳಲ್ಲಿ. ನಿಮ್ಮದೇನಾದ್ರೂ ವಿಪರೀತಕ್ಕೆ ಹೋದ್ರೆ, ನೀವೇನಾದ್ರೂ ನಿಮ್ಮ ಮಿತಿ ಮೀರಿ ಆಟ ಆಡಿದ್ರೆ ಕೊಡ್ರಿ ರೈತನಿಗೆ ಬೇರೆ ಕಡೆ ಜಮೀನು. ಅವ್ನು ಹೋಗಲ್ಲ ಅಂತೇಳಿ ಒಪ್ಕೊಂಡವನೆ. 50 ವರ್ಷದಿಂದ ಉಳುಮೆ ಮಾಡ್ತಾನೆ. ಆದ್ರೂ ನಿಮ್ಗೇನೋ ಬೇಕಂತೆ, ಸೈಟ್ ಮಾಡಿ ಏನೋ ಮಾರ್ಬೇಕಂತೆ. ಆದ್ರೂ ಅವ್ನು ಒಪ್ಕೊಂಡಿದ್ದಾನೆ, ಹೋಗ್ತಾನೆ, ರೆಡಿ ಇದ್ದಾನೆ. ಕೊಡ್ರಿ 5 ಎಕರೆ ಜಮೀನು ಅವನ್ಗೆ.
ಜಮೀನು ಕೊಡಲ್ಲ, ಏನು ಕೊಡಲ್ಲ, ಅದೇನ್ ಮಾಡ್ಕೊಂತ ಮಾಡ್ತಾ ಹೋಗ ಅಂತ ಹೇಳ್ತಾರೆ ಸರ್.
ಇಲ್ಲಿ ನೀವು ಲೂಟಿ ಹೊಡೆಯೋದ್ ನಿಲ್ಸಿ, ಅವ್ನಿಗೆ ಅನುಕೂಲ ಮಾಡ್ಕೊಡಿ. ನೋಡಿ, ನಾನು ಹೇಳ್ತಾ ಇದ್ದೀನಿ, ನಿಮ್ಮದು ಯಾವುದೇ ಅಕ್ರಮಗಳಿಗೆ ಭಾರತೀಯ ಜನತಾ ಪಕ್ಷ ಒಂದು ಕಾರಣಕ್ಕೂ ಕೂಡ ಯಾವುದೇ ಕಾರಣಕ್ಕೂ ನಡೆಯಲ್ಲ. ನಿಮ್ಮ ಆಟ ನಡೆಯಲ್ಲ. ನಾವು ಸುಮ್ಮನೆ ಇದ್ದೀವಿ. ಅನಾವಶ್ಯಕವಾಗಿ ಅಧಿಕಾರಿಗಳಿಗೆ ಸಣ್ಣ ಪುಟ್ಟದಕ್ಕೆ ನಾವು ಹೋಗಬಾರ್ದು, ತಂಟೆ ಮಾಡಬಾರ್ದು, ಜನ ತಪ್ಪು ತಿಳ್ಕೊತಾರೆ. ಆದ್ರೆ ಈಗ ನಿಮ್ಮ ಪಾಪದ ಕೊಡ ತುಂಬಿ ತುಂಬಿ ತುಳುಕ್ತಾ ಇದೆ. ನೀವು ಅಂದ್ಕೊಂಡಿರ್ಬೋದು ನಮ್ಮನ್ನ ಯಾರು ಕೇಳಕ್ಕಿಲ್ಲ ಅಂತ. ಇಲ್ಲಿ ಶಿರಾದಲ್ಲಿ ಅಧಿಕೃತ ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷದ ನಾವೆಲ್ಲ ಇದ್ದೀವಿ. ನಾನೊಬ್ಬ ಶಾಸಕ ಇದ್ದೀನಿ ಅಧಿಕಾರಿಗಳೇ, ನಾನೊಬ್ಬ ಶಾಸಕ ಇದ್ದೀನಿ. ನಿಮಗೆ ವಿರೋಧ ಪಕ್ಷದ ಆಡಳಿತ ಪಕ್ಷಕ್ಕೆ ಎಷ್ಟು ಮರ್ಯಾದೆ, ಎಷ್ಟು ಗೌರವ ಕೊಡ್ತೀರಿ, ಏನ್ ಕೆಲಸ ಮಾಡ್ಕೊಡ್ತೀರಿ. ನಾನು ಒಬ್ಬ ಶಾಸಕ ಇದ್ದೀನಿ, ನನ್ನ ಮಾತಿಗೂ ನೀವು ಬೆಲೆ ಕೊಡ್ಬೇಕಾಗತ್ತೆ. ನಮ್ಮ ಜನಕ್ಕೆ ನಮ್ಮ ಪಕ್ಷ ಕೇಳಿದ್ರೆ ನೀನ್ ಬಿಜೆಪಿ ಅವನು, ನೀನ್ ಮಾಡಲ್ಲ, ನಿನ್ ಪಕ್ಕಕ್ಕೆ ಹೋಗು. ಒಂದು ಇವ್ರ ಯೋಗ್ಯತೆಗೆ ನೋಡಿ, ಇಲ್ಲಿ ಯಾವೂರದು ನಮ್ಮ ಮುನಿರಾಜ್ ಮೇಷ್ಟ್ರು ಎಲ್ಲವ್ರೆ? ಮುನಿರಾಜ್ ಮೇಷ್ಟ್ರು, ಮುನಿರಾಜ್ ಮೇಷ್ಟ್ರು ಬನ್ನಿ ಇಲ್ಲಿ. ಇವರು 100 ವರ್ಷದಿಂದ ಒಳಗೆ 100 ವರ್ಷದಿಂದ ಓಡಾಡ್ತಿದ್ದಂತ ಒಂದು ದಾರಿ, ನೂರಾರು ವರ್ಷದಿಂದ ದಾರಿ ರೂಢಿ. ಇಲ್ಲಿ 3 ತಲೆಮಾರಿಂದ ಓಡಾಡ್ತಾರೆ.
ತಲೆಮಾರು.
ಅಧಿಕಾರಿಗಳಿಗೆ 100 ಸಾರಿ ಹೇಳಿದ್ದೀನಿ, ಅವ್ರಿಗೊಂದು ಓಡಾಡೋದಕ್ಕೆ ರೈತರಿಗೆ ಒಬ್ಬ ಅಲ್ಲ, ಮುನಿರಾಜ್ ಮೇಷ್ಟ್ರು ಒಬ್ಬ ಅಲ್ಲ, 60-70 ಜನ ರೈತರ ಜಮೀನುಗಳಿದ್ದಾವೆ.
ಸಾವಿರಾರು ಜನ.
ಆ ಕಡೆ ಹೋಗ್ದಂಗೆ ತಡೆ ಹಿಡಿದಿದ್ದಾರೆ. ಅಧಿಕಾರಿಗಳು ತಮಗೆ ಸಂಬಂಧನೇ ಇಲ್ಲ. 100 ವರ್ಷದ ಇತಿಹಾಸ ಇದೆ. ಅವರು ಅಲ್ದು ಅಲ್ದು ಅಧಿಕಾರಿಗಳು ಏನು ಬೇಕಾದ್ರೂ ಮಾಡ್ಕೊಳ್ಳಿ ನೀವು ಅನ್ನೋ ಮಟ್ಟಕ್ಕೆ ಆಗೋಗಿದ್ದಾರೆ. ಖಂಡಿತ ಇದು ಶೋಭೆ ತರುವಂತ, ಮರ್ಯಾದೆ ತರುವಂತ ಕೆಲಸ ಅಲ್ಲ. ಏನಾಗೈತೆ ಹೇಳೋಣ,
ಇವತ್ತು ಅದೇ ಟ್ರೆಂಚ್ ಹೊಡೆದಿದ್ದಾರೆ 50 100 ಅಡಿಕೆ ಗಿಡ.
ಅಪ್ಪರ್ ಭದ್ರಾ ಯೋಜನೆ, ಅಪ್ಪರ್ ಭದ್ರಾ ಯೋಜನೆ ಮುಖಾಂತರ ರೈತರಿಗೆ ಯಾವುದೇ ನೋಟಿಸ್ ಕೊಡದೆ, ರೈತರಿಗೆ ಯಾವುದೇ ಪರಿಹಾರ ಕೊಡದೆ ಪೈಪ್ಗಳು ಹಾಕೊಂಡು ಹೋಗ್ತಾವೆ. ಯಾವುದೇ ಸರ್ಕಾರದ ಯೋಜನೆಗೆ ರೈತರ ಜಮೀನುಗಳನ್ನ ಅಧಿಕೃತವಾಗಿ ಅವರು ಬಳಸ್ಕೊಂಡಾಗ ಅದಕ್ಕೆ ತಕ್ಕನಾದಂತ ಕಾಂಪನ್ಸೇಷನ್ ಕೊಡೋದು ಸರ್ಕಾರದ ಜವಾಬ್ದಾರಿ. ರೈತರಿಗೊಂದು ನೋಟಿಸ್ ಕೊಡ್ಬೇಕು. ಇದು ಹೊಸಳ್ಳಿ ರೈತ ಚಂದ್ರಪ್ಪ ಅಂತೇಳಿ ಅವನ ಜಮೀನಲ್ಲಿ ಒಂದ್ 150 ಅಡಿಕೆ ಗಿಡ ಕಟ್ ಮಾಡಿ ಹಾಕ್ಬಿಟ್ಟವ್ರು ಅವರೇ.
ಹೊಡೆದು ಹಾಕಿ ಬೆಳೆಗೆ ಬಂದಿರೋ ಗಿಡ.
ಆ ಬೆಳೆ ಬಂದಿರೋ ಗಿಡಗಳನ್ನ ಇವ್ರಿಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ಲ. ಅವ್ನು ಹೇಳಿದ್ರೆ ಏನ್ ಹೇಳ್ತಾರೆ, ನಿನ್ನ ಅಕೌಂಟ್ಗೆ ಹಾಕ್ತೀನಿ ಹೋಗಿ ದುಡ್ಡು. ಯಾವಾಗ ಹಾಕೋದು ಇವನು ಅಕೌಂಟ್ ದುಡ್ಡು ಹಾಕೋದು ಯಾವಾಗ, ಎಷ್ಟು ಹಾಕ್ತಾನೆ? ಒಂದು ರೈತರಿಗೆ ಮರ್ಯಾದೆ ಬೇಡವಾ, ಒಂದು ಟ್ರಾನ್ಸ್ಪರೆನ್ಸಿ ಬೇಡವಾ? ಈ ರೀತಿ ಒಂದಲ್ಲ ನೂರಾರು ಯೋಜನೆಗಳು, ನೂರಾರು ಯೋಜನೆಗಳು. ಇವತ್ತು ಶಿರಾ ತಾಲೂಕಲ್ಲಿ ಎರಡು ಹೋಬಳಿ, ಹುಲಿಕುಂಟೆ ಮತ್ತೆ ಗೌಡಗೆರೆ ಹೋಬಳಿ.
ಬರಗಾಲ, ಪ್ರತಿ ವರ್ಷ ಶೇಂಗಾ ಹಾಕ್ತಾರೆ, ಬಿತ್ತನೆ ಮಾಡ್ತಾರೆ, ಕೈ ಸುಟ್ಕೋತಾರೆ. ಪ್ರತಿ ವರ್ಷ ಒಂದು 20% ಬೆಳೆ ಕೂಡ ಬರಲ್ಲ. ಆದ್ರೆ ಅವ್ರಿಗೆ ಇನ್ಶೂರೆನ್ಸ್ ಇಲ್ಲ, ಅವ್ರಿಗೆ ಇಲ್ಲಿವರೆಗೂ ನೀರ್ ಕೊಟ್ಟಿಲ್ಲ.
ನೀರು ವೇಸ್ಟ್ ಆಗೋಗುತ್ತೆ.
ಅರ್ಥ ಆಯ್ತಲ್ಲ? ಅವ್ರಿಗೇನೋ ಇವ್ರಿಗೆ ಹೆಂಗೆ ಅಂದ್ರೆ ಏನೋ ಇವ್ರ ಮರ್ಜಿಗಳು ಕೊಟ್ಟಿದೆ ಹೇಮಾವತಿ ನೀರು, ಮದ್ಲೂರು ಕೆರೆ ನೀರು, ಅಥವಾ ರೈತರಿಗೆ ನಮಗೆ ಇಷ್ಟ ಬಂದಾಗ ಇಷ್ಟ ಬಂದ ಕಡೆ ನೀರು ಕೊಡ್ತೀವಿ. ನಮ್ಮ ಹೋರಾಟ ಇವತ್ತಿದೆ. ನೀವು ಶೀಘ್ರವಾಗಿ, ಆಡಳಿತ ನಿಮ್ದಿದೆ, ಸರ್ಕಾರ ನಿಮ್ದಿದೆ, ಇವತ್ತು ನೀವು ಶೀಘ್ರವಾಗಿ ಹುಲಿಕುಂಟೆ ಹೋಬಳಿ ಎಲ್ಲ ಕೆರೆಗಳು ಕೂಡ ತುಂಬಿಸುವಂತ ಕೆಲಸ ಮಾಡಬೇಕು. ಇದೇನ್ ನೀವು ಕೊಡೋ ಭಿಕ್ಷೆ ಅಲ್ಲ, ಇದೇನ್ ನೀವು ಕೊಡೋ ಭಿಕ್ಷೆ ಅಲ್ಲ. ವರುಣ ಮಳೆ ಸುರಿಸ್ತಾನೆ, ಡ್ಯಾಮಿಂದ ನೀರ್ ಬರುತ್ತೆ. ಬಂದಿದ್ ನೀರನ್ನ ಎಲ್ಲಿ ಅಗತ್ಯ ಇದೆಯೋ ಅಲ್ಲಿಗೆ ಹರಿಸೋದು ನಿಮ್ ಕರ್ತವ್ಯ, ನಿಮ್ ಜವಾಬ್ದಾರಿ. ಜನ ಆಯ್ಕೆ ಮಾಡಿದ್ದಾರೆ ನಿಮ್ಮನ್ನ. ಇನ್ನು ಗೌಡಗೆರೆ ಹೋಬಳಿ, ಗೌಡಗೆರೆ ಹೋಬಳಿಗೆ ನೀರ್ ಬೇಡವಾ? ಬೇಕಾದಷ್ಟು ನಮಗೆ ಮೂಲ ಇದೆ. ನಾವು ವಾಣಿ ವಿಲಾಸ ತುಂಬಿಕೊಳ್ಳುತ್ತಾ ಇದೆ. ನಾವು ನಾರಾಯಣಪುರ ಯಾವ್ದು ಗಾಯತ್ರಿ ಡ್ಯಾಮ್, ಗಾಯತ್ರಿ ಡ್ಯಾಮ್ ನೀರ್ ತರ್ಬೋದು, ಅಲ್ಲಿಂದ ಗೌಡಗೆರೆ ಹೋಬಳಿಗೆ ನೀರ್ ಹರಿಸ್ಬೋದು. ಇವತ್ತು ನಮ್ಮ ಅಪ್ಪರ್ ಭದ್ರ ಏತು TB dam ಇದೆ. TB dam ಇಂದ ಈಗಾಗಲೇ ಪಾವಗಡ ತಾಲೂಕಿಗೆ ನೀರು ಬಂದಿದೆ. ಅಲ್ಲಿಂದ ಶಿರಾ ತಾಲೂಕಿಗೆ ಬರೋದು ಕಷ್ಟ ಆಗಲ್ಲ, ಅಲ್ಲಿಂದ ಕೋಲಾರಕ್ಕೆ ನೀರು ಕೊಡೋದು ಕಷ್ಟ ಆಗಲ್ಲ, ಮಧುಗಿರಿ ಕೊಡೋದು ಕಷ್ಟ ಆಗಲ್ಲ. ಇವೆಲ್ಲ ಯೋಜನೆಗಳಿದ್ರು ಕೂಡ ಯಾವ ಕೆಲಸವನ್ನು ಮಾಡದೆ ರೈತರನ್ನ ಸಣ್ಣಗ್ ಮಾಡಿ, ಅವ್ರನ್ನ ಅಯ್ಯೋ ಅನ್ಸಿ, ಅವ್ರನ್ನ ಬಡಕಲ್ ಮಾಡಿ, ಅವರ ಒಂದು ಸಮಾಧಿ ಮೇಲೆ ನೀವು ನಿಮ್ಮ ಸೌಧಗಳನ್ನು ಕಟ್ಟೋದಕ್ಕೆ ಹೊರಟಿದ್ದೀರಾ. ಒಂದು ಎಚ್ಚರಿಕೆ ಇರಲಿ ನಿಮ್ಗೆ. ಖಂಡಿತ ನೀವು ಯಾವುದೇ ಕಾರಣಕ್ಕೂ ನಮ್ಮನ್ನ, ರೈತರನ್ನ, ಜನಸಾಮಾನ್ಯರನ್ನ ಲಘುವಾಗಿ ಪರಿಗಣಿಸಬೇಡ್ರಿ. ಇದೊಂದೇ ಹೋರಾಟ ಅಲ್ಲ, ಇದು ರೈತರ ಹೋರಾಟ, ಜನಪರ ಹೋರಾಟ. ಸರ್ಕಾರಿ ಶಾಲೆಗಳನ್ನು ಮುಚ್ತಾವ್ರೆ. ನಾನೊಬ್ಬ ಬಿಜೆಪಿ MLC, 6 ಸರ್ಕಾರಿ ಶಾಲೆಗಳನ್ನ ಕಟ್ಟಿಸ್ತಾ ಇದ್ದೀನಿ, ಕಟ್ಟಿಸಿದ್ದೀನಿ. ವಿರೋಧ ಪಕ್ಷದವನಾಗಿ ಒಂದೇ ಒಂದು ಸರ್ಕಾರಿ ಶಾಲೆ ಹೇಳಿ ನೋಡೋಣ. ಇಲ್ಲಿರ್ತಕ್ಕಂಥ ಶಾಸಕರು ಇರ್ಬೋದು, ಇನ್ನೊಂದಿರ್ಬೋದು. ನಾನು 50 ವರ್ಷ ರಾಜಕಾರಣಿ, ನಾನು 100 ವರ್ಷ ಆಡಳಿತ ಮಾಡಿದೆ. ಮಾಡೋಣ, ಸಂತೋಷ ಮಾಡ್ರಿ. ಎಲ್ಲಿವರೆಗೂ ನಿಮ್ಗೆ ಜನ ಬೆಂಬಲ ಅಂದ್ರೆ ಕೆಲಸ ಮಾಡಿ ಬಂದ್ರಿ, ಕರ್ಕೊಂಡು ಹೋಗ್ತೀನಿ. ಇನ್ಮೇಲೆ ನಾನು ಪ್ರತಿ ಶಾಲೆಗೆ ಭೇಟಿ ಕೊಡ್ತೀನಿ, ಗ್ರಾಮಾಂತರ ಭಾಗಕ್ಕೆ ಹೋಗ್ತೀನಿ, ರೈತರು ಕೂರಿಸ್ಕೋತೀನಿ, ಬಡವ್ರ ಮಕ್ಕಳನ್ನ ಕೂರಿಸ್ಕೋತೀನಿ, ಮಾಧ್ಯಮದವ್ರನ್ನ ಕರ್ಕೊಂಡು ಹೋಗ್ತೀನಿ, ಒಂದೊಂದು ಊರಿಂದ ಕೂಡ. ಅದು ಬಿಟ್ಬಿಟ್ಟು ನಾನು KPS ಮಾಡ್ತೀನಿ, ಬೆಣ್ಣೆ ತೋರಿಸ್ಬಿಟ್ಟು ಆಯ್ತಲ್ಲ, ನಾನು KPS ಮಾಡ್ತೀನಿ. ಯಾರಾದ್ರೂ ಮಕ್ಳು ಅವರಾಗಿ ಹೋಗಿ ಆ ಸ್ಕೂಲ್ಗಳನ್ನೆಲ್ಲ ಅಧ್ವಾನ ಮಾಡಿ ಮಾಡ್ರಿ, ನನ್ನ ರೀತಿ ಮಾಡ್ರಿ, ನಿಮ್ಗೆ ಯಾಕ್ರಿ ಆಗಲ್ಲ? ನಾನು 6 ವರ್ಷಕ್ಕೆ 6 ಶಾಲೆ ಕಟ್ಟಿಸ್ದೆ, ನೀವು 50 ವರ್ಷಕ್ಕೆ 6 ಶಾಲೆ ಕಟ್ಸಿದ್ರೆ ಎಷ್ಟಾಗಿರೋದು?
300.
ಎಷ್ಟು ಕಟ್ಸ್ಬೋದಾಗಿತ್ತು ಅಧಿಕಾರದಲ್ಲಿ? ನಾನೊಬ್ಬ MLC ಅಷ್ಟೇ. ಮಾಡಿ, ಸರ್ಕಾರಿ ಶಾಲೆ ಕಟ್ಸಿ, ಇಲ್ಲ ಅದ್ರ ಬಗ್ಗೆ ಮಾತಿಲ್ಲ. ಅಣ್ಣನ ಪರವಾಗಿ ಫೇಸ್ಬುಕ್ ಅಲ್ಲಿ, ವಾಟ್ಸಾಪ್ ಅಲ್ಲಿ ಕಾಮೆಂಟ್ ಹಾಕ್ತಾರೆ. ಅಣ್ಣ ಒಳ್ಳೆ ಕೆಲಸ ಮಾಡಿದಾಗ ಯಾವನಾಗ್ಲಿ, ನಾನೇನು ಬೇರೆ ಊರಾಗ ಹುಟ್ಟಿದೀನ, ಬೇರೆ ತಾಲೂಕ್ನಾಗ ಹುಟ್ಟಿದೀನ? ಅಣ್ಣ ನಾನು ಎಲ್ಲ ಹುಟ್ಟಿರೋದು ಶಿರಾ ತಾಲೂಕು, ಹುಲಿಕುಂಟೆ ಹೋಬಳಿ, ನಾನು ರೈತರ ಮಗ ಅಣ್ಣ, ನಾನು ರೈತರ ಮಗ ಅಣ್ಣ. ನಾನು ಯಾವ್ದೋ ಬೇರೆ ಊರಿಂದ ಬಂದಿಲ್ಲ ಅಣ್ಣ, ನಾನು ಇಲ್ಲೇ ಇರೋನು. ನಾನು ಈ ತಾಲೂಕಿನಲ್ಲಿ ಹುಟ್ಟಿರೋಣ ಅಣ್ಣ. ನಿನ್ಗೆ ಎಷ್ಟು ರೈಟ್ ಆಯ್ತು, ನನ್ಗೆ ಎಷ್ಟು ರೈಟ್ ಐತೆ. ನಾವು ಬಡತನದಾಗ ಬಂದವರಣ್ಣ, ಬಡತನದಿಂದ ಬಂದಿರೋ ಕಷ್ಟ ಸುಖ ನೋಡಿದೀವಿ, ಅರ್ಥ ಆಯ್ತಲ್ಲ. ಬರೀ ಕಾಲಲ್ಲಿ ಸ್ಕೂಲ್ ಓಡಾಡಿದೀವಿ, ಕೂಲಿ ಮಾಡಿದೀವಿ, ಇವೆಲ್ಲ ನಮಗೂ ಗೊತ್ತಿದೆ. ನಾವು ಶ್ರೀಮಂತರಲ್ಲಣ್ಣ, ನಮ್ದು ಅಡಿಕೆ ತೋಟ ಇರಲಿಲ್ಲ ನಮ್ಮ ಅಪ್ಪಂದು, ನಮ್ಮಪ್ಪ ರಾಜಕಾರಣಿ ಅಲ್ಲ. ಹಾಗಾಗಿ ಶಿರಾ ತಾಲೂಕಿನ ಜನತೆಗೆ ಈ ಮೂಲಕ ನಾನು ಹೇಳ್ತೇನೆ, ನಿಮ್ ಪರವಾಗಿ ಸದಾ ನಾನು ನಿಮ್ ಜೊತೆಗಿರ್ತೇನೆ, ಸದಾ ನಿಮ್ ಜೊತೆಗಿರ್ತೇನೆ. ಶಾಲೆಗಳನ್ನು ಕಟ್ಟಿಸ್ತೇನೆ, ನಿಮ್ ಸಮಸ್ಯೆಗಳಿಗೂ ಹೋರಾಟ ಮಾಡ್ತೇನೆ. ಹುಲಿಕುಂಟೆ ಹೋಬಳಿ ಮತ್ತೆ ಗೌಡಗೆರೆ ಹೋಬಳಿಗೆ ನೀರ್ ತರೋದಕ್ಕೂ ಹೋರಾಟ ಮಾಡೋಣ. ಹಾಗೇನೆ ರೈತರಿಗೆ ಈ ಸರ್ಕಾರ ಏನು 3 ಲಕ್ಷ ತಗೊಂಡು ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇದೆ, ಪುಕ್ಸಟ್ಟೆ ಕೊಡ್ಬೇಕು ಅಂತ ಹೇಳಿ ಬರೋ ಸದನದಲ್ಲಿ ನಾವು ಚರ್ಚೆ ಮಾಡ್ತೇವೆ, ಸರ್ಕಾರದ ಮೇಲೆ ಒತ್ತಡ ತರ್ತೇವೆ. ಎಲ್ಲ ಬಿಟ್ಬಿಟ್ಟು ನಾವು ಫ್ರೀಯಾಗಿ ಬಸ್ಸಲ್ಲಿ ಓಡಾಡಿಸ್ತಿದೀವಿ, ನಾವು 2000 ರೂಪಾಯಿ ಕೊಡ್ತಾ ಇದೀವಿ. ಹೇಳ್ತಾರೆ ಹಿಂದೆ ಕಾಂಗ್ರೆಸ್ನಲ್ಲೇ ಮುಖಂಡರಾದಂತ ಎಚ್ ವಿಶ್ವನಾಥ್ ನಮ್ಮ ಪಾರ್ಟಿ ಮುಖಂಡರು ಇವತ್ತು ಹೇಳ್ತಾರೆ, ಏನಂತ ಹೇಳ್ತಾರೆ ಗೊತ್ತಾ? ಅಲ್ಲಣ್ಣ, ಇವತ್ತು ಸ್ಕೂಲಲ್ಲಿ ಮಕ್ಕಳಿಗೆ ಅಂಗವಿಕಲ ಸ್ಕಾಲರ್ಶಿಪ್ ಕೊಡೋಕೆ ಒಂದು ಅರ್ಹತೆ ಇದೆ, ಮಾನದಂಡ ಇದೆ. ಅವನಿಗೆ 20% ಕೈ ಮುರಿದಿದ್ಯಾ, ಎಷ್ಟು ಕೈ ಮುರಿದಿದೆ, ಕೈ ಎತ್ತಕ್ಕಾಗತ್ತಾ ಇಲ್ವಾ, 20% ಎರಡು ಕೈ ಹೋಗಿದ್ಯಾ, ಕಣ್ಣು ಹೋಗಿದ್ಯಾ, ಇದೇ ಆಧಾರದ ಮೇಲೆ ಏನ್ ಕೊಡ್ತಾರೆ? ಸ್ಕಾಲರ್ಶಿಪ್ ಕೊಡ್ತಾರೆ ಅಲ್ವಾ? ಹಾಗೆ ಮಿಲಿಟರಿಗೆ ಆಯ್ಕೆ ಮಾಡ್ಬೇಕಾದ್ರೆ ಆ ರೀತಿ ಮಾಡ್ತಾರೆ. ಎಲ್ಲೇ ಏನೇ ಮೀಸಲಾತಿ ಕೊಡ್ಬೇಕಂದ್ರೂ ಕೂಡ ಒಂದು ಆಧಾರ ಇದೆ. ಆದ್ರೆ ಈ 2000 ರೂಪಾಯಿ ಕೊಡೋದಕ್ಕೆ ಮಾದೇವಪ್ಪ ನಿನ್ಗೂ ಫ್ರೀ, ಕಾಕಾ ಪಾಟೀಲ ನಿನ್ಗೂ ಫ್ರೀ, ಸಿದ್ದರಾಮಣ್ಣ ನಿನ್ಗೂ ಫ್ರೀ, ಡಿ ಕೆ ಶಿವಕುಮಾರಣ್ಣ ನಿನ್ಗೂ ಫ್ರೀ, ಎಲ್ಲರಿಗೂ ಫ್ರೀ ಆಯ್ತಲ್ಲ, ಎಲ್ಲ ಫ್ರೀ. ಯಾರು ದುಡ್ಡಣ್ಣ ಇದು? ನಮ್ದು ನಿಮ್ದು ಕಡದಾರಣ್ಣ, ನಾವು ನೀವು ಸೇದೋ ಒಂದ್ ಬೀಡಿಯಿಂದ ಹಿಡಿದು, ನಮ್ ರೈತರು ಸೇದೋ ಬೀಡಿಯಿಂದ ಹಿಡಿದು ಸಿದ್ದರಾಮಣ್ಣ ಧಾರಾಳವಾಗಿ ಎಲ್ಲ ಕಡೆ ಎಣ್ಣೆ ಸಿಗಂಗ್ ಮಾಡೋರು. ಏನಪ್ಪಾ ಇವತ್ತು ಎಲ್ಲಿ ಏನ್ ಸಿಗ್ಲಿಲ್ಲ ಅಂದ್ರು, ಏನ್ ಸಿಗ್ಲಿಲ್ಲ ಅವ್ರಿಗೆ ಗ್ಯಾರಂಟಿ ಯೋಜನೆ ದುಡ್ಡು ಬೇಕು. 36,000 ಕೋಟಿ ಬಿಜೆಪಿ ಸರ್ಕಾರದಲ್ಲಿ ಇತ್ತು, ಈಗ ಟಾರ್ಗೆಟ್ ಕೊಟ್ಟವ್ರೆ 60,000 ಕೋಟಿ ರೂಪಾಯಿ ನೀವು ವಸೂಲು ಮಾಡ್ಲೇಬೇಕು. 60,000 ಕೋಟಿ ರೂಪಾಯಿ ಯಾರು ಕುಡ್ಸೋದು? ನಿಮ್ಗೆ, ರೈತರಿಗೆ, ಕೂಲಿ ಮಾಡೋರ್ಗೆ. ಮೈನೋವಾಗಿರುತ್ತೆ, ಬಂದಿರ್ತಾರೆ ಮನೆಗೆ, ಏನೋ ಒಂಚೂರು ಕುಡಿಬೇಕು, ಸರಿ ಆಯ್ತು ಹಾಕೋದ್ರ ಮೇಲೆ ಟ್ಯಾಕ್ಸ್ ಮಾಡು, ಏನ್ ಬೇಕಾದ್ರೂ ಮಾಡು. ಬಿಟ್ಟಿ ಸಿಕ್ಕಂದ್ ರೈತ, ಬಿಟ್ಟಿ ಸಿಕ್ಕಂದ್ ಅಣ್ಣ ನಿಲ್ಸಪ್ಪ. ಗುಜರಾತಲ್ಲಿ ಮೋದಿ ಸರ್ಕಾರ ಎಣ್ಣೆ ನಿಲ್ಸ್ಲಿಲ್ವಾ? ಉತ್ತರ ಪ್ರದೇಶದಲ್ಲಿ ನಿಲ್ಸಿಲ್ವಾ? ನಿಮ್ಗೇನ್ ದರಿದ್ರ ಬಂದಿದೆ? ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಸಾರಾಯಿ ನಿಷೇಧ ಮಾಡ್ಲಿಲ್ವಾ? ಇದು ಒಳ್ಳೆ ಕೆಲಸ. ಫ್ರೀಯಾಗಿ ಕೊಡೋದು ನಿಲ್ಸಿ. 60-70 ಸಾವಿರ ಕೋಟಿನ ನಿಮಗೆ ಕೇವಲ ಬರೋದು 40,000 ಕೋಟಿ ಲಿಕ್ಕರ್ ಲಾಬಿಯಿಂದ. ಆ ಲಿಕ್ಕರ್ ಲಾಬಿಗೆ ಬರೋದು 40,000 ಕೋಟಿ ನಿಲ್ಸ್ಬಿಡಿ, ಲಿಕ್ಕರೇ ನಿಲ್ಸಿ. ಈ ಫ್ರೀ ಕೊಡ್ತೀರಲ್ಲ ಅದನ್ನ ನಿಲ್ಸಿ, ಸರಿ ಆಗುತ್ತಲ್ಲ. ಇಲ್ಲ ರೈತರ ಹತ್ರ ಕಿತ್ಕೊಳ್ಳೋದು, ರೈತರಿಗೆ ಕೂಡ್ಸೋದು. ಏ ಹೆಣ್ಮಕ್ಳು ಮೊನ್ನೆ ಇದು ಯಾವೂರಪ್ಪ ಇದು, ಪಕ್ಷಿಧಾಮ, ಕಗ್ಗಲಡು. ಆ ಹೆಣ್ಣು ಮಕ್ಕಳು, SC ST colony ಹೆಣ್ಣು ಮಕ್ಕಳು ಕಣ್ಣೀರಿಡ್ತಾರೆ. ನಾಚಿಕೆ ಆಗಲ್ವೇನ್ರಿ? ನಾನು DC ಅವ್ರಿಗೆ ಪತ್ರ ಬರ್ದೆ, CEO ಅವ್ರಿಗೆ ಪತ್ರ ಬರ್ದೆ, ಲೆಟರ್ ಕಳ್ಸ್ದೆ ಬಂದ್ ನೋಡಿ ಅಂತ. ಆನ್ಸರ್ ಇಲ್ಲ. ಕಣ್ಣೀರ್ ಹಾಕ್ತಾರೆ ಹೆಣ್ಮಕ್ಳು. ತಂದೆ ಮಗ ಇಬ್ರು ಒಟ್ಟಿಗೆ ಕುಡಿತಾರಂತೆ. ತಂದೆ ಮಗ ಇಬ್ರು ಒಟ್ಟಿಗೆ ಕುಡಿತಾರೆ. ತಂದೆ ಮಗ ಬಣ್ಣ. ಏ, ಬರ್ರಿ ಬರ್ರಿ. ಯಾಕಪ್ಪ? SR ಗೌಡ್ರಿಗೆ, DK ಮಂಜಣ್ಣಂಗೆ, SR ಗೌಡ್ರಿಗೆ, ರೈತ ಮೋರ್ಚಾ ಅಧ್ಯಕ್ಷ ರಾಮಕೃಷ್ಣ ಅವ್ರಿಗೆ. ಅವ್ರೆ ಸರಿಯಾಗಿ ಎಣ್ಣೆ ಹಾಕ್ಸ್ತವ್ರೆ. ಹಳ್ಳಹಳ್ಳಿನಲ್ಲೂ ಮೂಲೆ ಮೂಲೆ ಎಣ್ಣೆ ಸಿಗುತ್ತೆ, ಆಯ್ತಾ? ಏ, ನಮ್ಮ ಮಂಜಣ್ಣ ಯಾಕೆ ಬೇಜಾರ್ ಮಾಡ್ಕೊಂತ? ಇದ್ರ ಜೊತೆನಲ್ಲಿ SC ST ಹಣ ಬಿಟ್ರೆ STP TS allot ಆದಂತ ಹಣನ ಅದನ್ನು ನುಂಗ್ ನೀರು ಕುಡಿದು ತೆಲಂಗಾಣ ಚುನಾವಣೆ ಕಳ್ಸಿದ್ರಿ, ನಾಚಿಕೆ ಆಗ್ಲಿಲ್ಲ. ವಾಲ್ಮೀಕಿ ನಿಗಮದ ಹಣನ ನುಂಗಾಕದ್ರಿ, ಅಲ್ಲಿ ಮೂಡ ಸೈಟ್ಗಳು ನುಂಗುದ್ರಿ, ಆಯ್ತಾ? ಒಂದಲ್ಲ ಎರಡಲ್ಲ, ಇವು ಈ ರೀತಿಯಾಗಿ ಎಲ್ಲಾ ಜನ ವಿರೋಧಿ, ರೈತ ವಿರೋಧಿ ಆಡಳಿತವನ್ನು ನಡೆಸ್ತಾ ಇದ್ದೀರಾ. ನಿಮ್ಗೊಂದು ಧಿಕ್ಕಾರ, ನಿಮ್ಗೊಂದು ಧಿಕ್ಕಾರ ಅನ್ನೋ ಮಾತನ್ನ ಹೇಳ್ತಾ, ಅನುದಾನ ಇಲ್ಲ ಅವ್ರಿಗೇನೋ ಕೊಡೋದು, ಅವ್ರಿಗೆ ಸಂಬಳ ಕೊಡೋದು ಸಾಕಾಗ್ತಾ ಇಲ್ಲ ಅಧಿಕಾರಿಗಳಿಗೆ, ಆಯ್ತಾ? ಇನ್ನು ಒಂದ್ ಹೇಳಲ್ಲ, ಅಂತಿಮವಾಗಿ ನಾವ್ ಹೇಳೋದಿಷ್ಟೇ, ದಯವಿಟ್ಟು ಕೆಳಗಿಳಿರಿ. ಬಿಜೆಪಿ ಸರ್ಕಾರ ಬರುತ್ತೆ, ಬಿಜೆಪಿ ಮತ್ತು JDS ಸಮ್ಮಿಶ್ರ ಸರ್ಕಾರ ಬರುತ್ತೆ, ನಾವು ಆಡಳಿತ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿದೆ. ಮೋದಿ ಅವರಿದ್ದಾರೆ ನಮ್ಗೆ, ಮೋದಿ ಅವರಿದ್ದಾರೆ, ಮಾರ್ಗದರ್ಶನ ಕೊಡ್ತಾರೆ. ನಮ್ಮ ಮನೆಗೆ ಒಬ್ಬ ಯಜಮಾನ್ರವ್ರೆ, ನಿಮ್ ತರ ಯಜಮಾನ್ರಿಲ್ದಿರೋ ಮನೆ ಅಲ್ಲ ನಮ್ದು, ನಿಮ್ ತರ ಯಜಮಾನ್ರಿಲ್ದೇ ಇರೋ ಮನೆ ಅಲ್ಲ. ನಮ್ಮ ಮನೆಗೆ ಯಜಮಾನ್ರವ್ರೆ, ದೊಡ್ಡವರಿದ್ದಾರೆ, ಹೇಳೋರು ಕೇಳೋರು ಇದ್ದಾರೆ, ಕಾಳಜಿ ಇದೆ. ಇಷ್ಟನ್ನು ಹೇಳ್ತಾ ಇವತ್ತು ಈ ಹೋರಾಟದಲ್ಲಿ ಭಾಗಿಯಾದಂತ ಎಲ್ಲ ರೈತರಿಗೂ ಕೂಡ ಒಂದು ಜೈಕಾರವನ್ನು ಹಾಕಿ ಧನ್ಯವಾದಗಳನ್ನು ಹೇಳಿ, ನಮಸ್ಕಾರ ಹೇಳಿ ನಾನು ಈಗ.